ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿ ಗುರುಮೂರ್ತಿ ಸ್ವಾಮಿ, ಮಾರಕಾಸ್ತ್ರ ನಿರ್ದೇಶಕ. ಇವತ್ತು ವಿಶೇಷ ಏನಂದರೆ, ಇವತ್ತು ನಮ್ಮ ಡಾಕ್ಟರ್ ನಟರಾಜ್ ಸರ್ ಅವರು ಗುರು ಒಂದು ಅದ್ಭುತವಾದ ಸಾಂಗ್ ಮಾಡಿದ್ದಾರೆ. ಶಿರ್ಡಿ ಸಾಯಿಬಾಬಾ ಒಂದು ಸಾಂಗ್ ಅದ್ಭುತವಾಗಿ ಮೂಡಿ ಬಂದಿದೆ. ನೀವು ಜಸ್ಟ್ ಇವಾಗ ಸಾಂಗ್ ನೋಡಿದೆ, ತುಂಬ ಅದ್ಭುತವಾಗಿ ಸುಂದರವಾಗಿ ಇವತ್ತು ಭಕ್ತಾದಿಗಳಿಗೆ ಅದ್ಭುತವಾಗಿ ಅದು ಸಾಂಗ್ ಕೊಟ್ಟಿದ್ದಾರೆ. ನನಗೆ ತುಂಬ ಖುಷಿ ಆಯಿತು. ಅದು ಅವರೇ ರಚನೆ ಮಾಡಿ, ಅವರೇ ಸಾಹಿತ್ಯ ಬರೆದು, ಅವರೇ ನಟನೆ ಮಾಡಿ ಅದ್ಭುತವಾಗಿ ನನಗೆ ಶಾಕ್ ಆಗ್ಬಿಡ್ತು ಸಾಂಗ್ ನೋಡಿ. ಯಾವಾಗ ಮಾಡಿದ್ರು, ಯಾವ ಟೈಮಲ್ಲಿ ಮಾಡಿದ್ರು ನನಗೆ ಗೊತ್ತಾಗಿಲ್ಲ. ನಮ್ಮ ನಿರ್ದೇಶಕ ಆಗಿ ನನಗೆ ಗೊತ್ತಾಗಿಲ್ಲ ಏನೇನು ಮಾಡ್ತಾ ಇದ್ದಾರೆ ಎಂದಂತೇಳಿ. ತುಂಬ ಖುಷಿ ಆಯಿತು. ಆಮೇಲೆ ಅವರೇ ಸಾಹಿತ್ಯ ಬರೆದು ನನಗೆ ಒಂಥರ ಆಶ್ಚರ್ಯ. ಯಾಕಂದರೆ ಡಿವೋಷನಲ್ ಸಾಂಗ್ ನಾನು ಶ್ರೀ ವೆಂಕಟೇಶ್ವರ ಸ್ವಾಮಿ ಸಾಂಗ್ ಕೇಳಿದ್ದೀನಿ, ನಮ್ಮ ಆಮೇಲೆ ವೀರ ವೀರಭದ್ರ ಸ್ವಾಮಿ ಸಾಂಗ್ ಕೇಳಿದ್ದೀನಿ. ತುಂಬ ಅದ್ಭುತವಾಗೆಲ್ಲ ಹಾಡಾಡಿದ್ದೆ ನೋಡಿದ್ದೆ, ಮತ್ತು ಸಾಹಿತ್ಯ ಬರೆದು ನೋಡಿದ್ದಿಲ್ಲ ನಾನು. ಮತ್ತು ನಮ್ಮ ಮಾರಕಾಸುರದಲ್ಲಿ ಸಾಹಿತ್ಯ ಅವರು ಮೇನು ಸಾಹಿತ್ಯ ಬರೆದಿರೋ ಒಂದು ಸಾಂಗ್ ತುಂಬ ಅದ್ಭುತವಾಗಿ ಮಾಡಿದ್ರು, ಅದು ಗೊತ್ತಿತ್ತು ನನಗೆ. ಇದ್ರ ಬಗ್ಗೆ ಬರೆದಿದ್ದು ನನಗೆ ಗೊತ್ತಾಗಿಲ್ಲ, ಖುಷಿ ಆಯಿತು. ಇನ್ನು ಅದ್ಭುತವಾಗಿ ಹಿಂಗೆ ಹಾಡುಗಳು ಬರ್ಬೇಕಂತೇಳಿ ಅವರಲ್ಲಿ ಇನ್ನು ದೇವರ ಆರಾಧನೆಗಳು ಹೆಚ್ಚಿನ ಭಕ್ತಾದಿಗಳು ಕೊಡಬೇಕಂತೇಳಿ ನಾನು ಸದಾ ಪ್ರಾರ್ಥಿಸ್ತೇನೆ. ಅವ್ರ ದೇವರಿನ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಬೇಕಂತೇಳಿ. ಆಮೇಲೆ ಮಂಜು ಕವಿ ಅವ್ರು ಮ್ಯೂಸಿಕ್ ಮಾಡಿ ಅವರು ತುಂಬ ಎಲ್ಲ ಆಸಕ್ತಿ ತೋರಿಸಿ ಒಳ್ಳೆ ಒಳ್ಳೆ ಸಾಹಿತ್ಯ, ಒಳ್ಳೆ ಒಳ್ಳೆ ಸಾಂಗ್ಗಳು ಕೊಡ್ತಾಯಿದ್ರು ಅವರು ಗೊತ್ತಾ. ಅವ್ರು ಮಾಡೋ ಪ್ರಾಜೆಕ್ಟ್ಗಳು ಯಶಸ್ವಿ, ಇನ್ನೂ ಯಶಸ್ವಿ ಆಗಲಿ ಅಂತೇಳಿ ನಾನು ಆ ಭಗವಂತನ ಪ್ರಾರ್ಥಿಸಿದ್ದೇನೆ. ನನಗೊಂದು ಈ ಒಂದು ಈ ಒಂದು ವೇದಿಕೆಯನ್ನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ನಟರಾಜ್ ಸರ್ ಅವರಿಗೆ ತುಂಬ thanks. ಮತ್ತು ಮಂಜು ಕವಿ ಮತ್ತು ವಿಜಯ ಸು ವಿಜಯ ಟಿ ವಿ ಅವರಿಗೆ ಮತ್ತು ಚಾನಲ್ ಅವರಿಗೆ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.